السلام عليكم ورحمة الله وبركاته. بسم الله الرحمن الرحيم. الحمد لله رب العالمين، والصلاة والسلام على أشرف المرسلين وعلى آله وصحبه أجمعين، أما بعد. بلغ العلا بكماله، كشف الدجى بجماله، حسنت جميع خصاله، صلوا عليه وآله. اللهم صل على سيدنا محمد وعلى آل سيدنا ومولانا محمد. ಪವಿತ್ರ ರಬೀ ಆಗಮನವಾಗಿದೆ. ಈ ರಬೀ ಅನ್ನು ನಾವು ಯಾಕೆ ಕೊಂಡಾಡುತ್ತೇವೆ ಅಂತ ಹೇಳಿದರೆ, ಸರ್ಕಾರ ಕಾಯಿನಾತ್ ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜನ್ಮ ತಿಂಗಳು ಎಂಬ ನಿಟ್ಟಿನಲ್ಲಿ, ಎಂಬ ನೆಲೆಯಲ್ಲಿ ನಾವು ಈ ತಿಂಗಳನ್ನು ಬಹಳ ಮಹತ್ವದಿಂದ ಮತ್ತು ಮುಖ್ಯವಾಗಿ ನಾವು ಈ ತಿಂಗಳನ್ನು ಕಾಣ್ತೇವೆ. ಈ ತಿಂಗಳಲ್ಲಿ ಮಾಲೆ ಮೌಲಿದಿಗಳನ್ನು, ಅದೇ ರೀತಿ ಇಷ್ಕನ ಹದರಗಳನ್ನು ನಾವು ಹಮ್ಮಿಕೊಳ್ತಾ ಬರ್ತಾ ಇದ್ದೇವೆ. ಜಾಗತಿಕ ಮುಸಲ್ಮಾನರ ಆಚರಣೆ, ಸಂಸ್ಕೃತಿ ಇದೆಲ್ಲವೂ ಕೂಡ ಮೀಲಾದು ನಬಿಗಳಿಂದ ಬರುವಂತಹದ್ದು ಅಥವಾ ಮೀಲಾದು ನಬಿ ಅದರಲ್ಲಿ ಪ್ರಮುಖವಾದದ್ದು ಅಂತ ಹೇಳಬಹುದು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬದುಕು, ಆ ಬದುಕಿನಷ್ಟು ಆಳವಾದದ್ದು, ಸ್ಥೂಲವಾದದ್ದು ಮತ್ತು ಅಗಾಧ ಪ್ರಮಾಣದಲ್ಲಿ ಚರಿತ್ರೆಯಲ್ಲಿ ದಾಖಲಾದ ಒಂದು ಮಹತ್ವಪೂರ್ಣ ಚರಿತ್ರೆ ಅದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರದ್ದು ಅನ್ನಬಹುದು. ಮಾನವ ಇತಿಹಾಸದಲ್ಲಿ ಅತ್ಯಂತ ಮಹತ್ವದ ಒಂದು ಚರಿತ್ರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅವರದ್ದು ಅಂತ ಹೇಳಬಹುದು. ಚಾರಿತ್ರಿಕವಾಗಿ ಈ ಒಂದು ವಿಚಾರವನ್ನು ಹಂಚಿಕೊಂಡರೆ ಎರಡು ವಿಚಾರಗಳನ್ನು ನಾವಿಲ್ಲಿ ಎರಡು ಪ್ರಶ್ನೆಗಳಲ್ಲಿ ಬರುತ್ತೆ. ಒಂದನೇದಾಗಿ, ಅಷ್ಟೊಂದು ಸಮೃದ್ಧ ಜೀವನವನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ನಡೆಸಲು ಕಾರಣ ಏನು ಅನ್ನುವಂತಹದ್ದು. ಎರಡನೆಯದಾಗಿ, ಯಾಕೆ ಅನುಚರರು ಅಂದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೊಂದಿಗೆ ಸಾಂಗತ್ಯ ಬೆಳೆಸಿದ ಸಹಾಬರು, ಆ ಸಹಾಬರು ಯಾಕಿಷ್ಟು ಕೂಲಂಕುಷವಾಗಿ, ಸಮಗ್ರವಾಗಿ ಮತ್ತು ಅಷ್ಟೇ ಸೂಕ್ಷ್ಮವಾಗಿ ಆ ಬದುಕನ್ನು ಬರೆದಿಟ್ಟರು ಅಥವಾ ದಾಖಲು ಮಾಡಿಟ್ಟರು ಅನ್ನುವಂತಹ ಎರಡು ಪ್ರಶ್ನೆಗಳಿದೆ. ಈ ಎರಡು ಪ್ರಶ್ನೆಗಳು ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬದುಕಿನ ಲಕ್ಷ್ಯ, ಆ ಬದುಕಿನ ಗುರಿಯನ್ನು ಸೂಚಿಸುವಂತಹದ್ದು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೊಂದಿಗೆ ಸಾಂಗತ್ಯ ಹೊಂದಿದ ಸಹಾಬರು, ಆ ಸಹಾಬರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪ್ರತಿಯೊಂದು ಚರ್ಯೆಯನ್ನು, ಅವರ ಸ್ವಭಾವ ಗುಣ ನಡತೆಗಳನ್ನು ಪಾಲಿಸ್ತಾ ಇದ್ದರು, ಹಿಂಬಾಲಿಸ್ತಾ ಇದ್ದರು. ಪ್ರಥಮ ಮುಹಮ್ಮದೀಯ ಸಮಾಜದ ಮುಖಚಹರೆಯು ಇದಾಗಿತ್ತು. ಆನಂತರ ಸಹಾಬರುಗಳ ನಂತರ ತಾಬೀಗಳು, ತಾಬೀಗಳ ನಂತರ ತಬ ತಾಬೀಗಳು, ಹೀಗೆ ಮುಂದುವರಿಯುತ್ತಾ ಹೋಯಿತು.
ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅನುಯಾಯಿಗಳಾದ ಸಹಾಬರು ಅದೆಷ್ಟು ಸೂಕ್ಷ್ಮ ಕಣ್ಣುಗಳಿಂದ ಅಥವಾ ಸೂಕ್ಷ್ಮತೆಯಿಂದ ಆ ಗ್ರಂಥವನ್ನು ಬರೆದಿಟ್ಟರು ಅಂತ ಹೇಳಿದರೆ, ಪ್ರತಿಯೊಂದು ಚಲನವಲನಗಳನ್ನು, ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಎಷ್ಟು ರೋಮಗಳಿದ್ದವು, ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಎಷ್ಟು ಬಿಳಿ ರೋಮಗಳಿದ್ದವು, ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಉಪಯೋಗಿಸಿದ ವಸ್ತುಗಳು, ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಬಳಸಿದ ಧರಿಸಿದ ವಸ್ತುಗಳು, ಈ ರೀತಿಯಾಗಿ ಒಂದೊಂದೇ ಆಗಿ ಚರಿತ್ರೆಯಲ್ಲಿ ಅಂದರೆ ಆಳವಾಗಿ ಒಂದೊಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಸಂಬಂಧಿಸಿದ ಒಂದೊಂದು ವಿಚಾರಗಳನ್ನು ಕೂಡ ನಾವಿಂದು ಕಲಿತುಕೊಳ್ಳಬಹುದು. ಅದಕ್ಕೆ ಕಾರಣ ಆ ಸಹಾಬರು ದಾಖಲು ಮಾಡಿಟ್ಟ ಆ ಚರಿತ್ರೆಯೇ ಅದಕ್ಕೆ ಕಾರಣ. ವಮಾ ಯಂತಿಕು ಅನಿಲ್ ಹವಾ ಇನ್ ಹುವ ಇಲ್ಲ ವಹೈ ಯೂಹ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ತನ್ನ ಇಚ್ಛಾ ಅನುಸಾರ ಯಾವುದೂ ಕೂಡ ಹೇಳಲ್ಲ, ಎಲ್ಲವೂ ಅಲ್ಲಾಹನಿಂದ ಅನ್ನುವಂತಹ ಆ ಮಹತ್ತರವಾದ ಕುರ್ಆನಿನ ಸಂದೇಶಗಳನ್ನು ಸಹಾಬರು ಏನು ಒಳಗೊಂಡಿದ್ದರು. ಸಹಾಬರು ಅದನ್ನು ಕಂಪ್ಲೀಟಾಗಿ ಪೂರ್ಣವಾಗಿ ಅದನ್ನು ನಂಬಿದರು. ಆದ್ದರಿಂದಲೇ ಪ್ರತಿಯೊಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಬ್ಬ ಪ್ರತಿನಿಧಿಯಾಗಿ, ಅಲ್ಲಾಹನ ಪ್ರತಿನಿಧಿಯಾಗಿ, ಅಲ್ಲಾಹನು ಆಜ್ಞಾಪಿಸಿದ ಪ್ರತಿಯೊಂದನ್ನು ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಜೀವನದಲ್ಲಿ ಅಳವಡಿಸ್ತಾ ಬರ್ತಾ ಇದ್ದಾರೆ. ಅದನ್ನು ನಾವು ಅಳವಡಿಸಬೇಕು ಅನ್ನುವಂತಹ ಪ್ರಜ್ಞೆ ಪ್ರತಿಯೊಬ್ಬ ಸಹಾಬರಿಗೂ ಕೂಡ ಆಯಿತು. ಹಾಗಾಗಿ ಅಲ್ಲಿ ಶಮಾಯಿಲ್ಗಳ ಹುಟ್ಟು ಪಡೆದವು. ಶಮಾಯಿಲ್ ಅಂತ ಹೇಳಿದರೆ ಗುಣ ಸ್ವಭಾವ, ಶಮಾಯಿಲು ರಸೂಲ್ ಅಥವಾ ಶಮಾಯಿಲು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಂತ ಹೇಳಿದರೆ ಅದೊಂದು ಪ್ರತ್ಯೇಕ ಒಂದು ವಿಷಯ, ಅದನ್ನು ಕಲಿಯಲಿಕ್ಕೆ ರಿಸರ್ಚ್ ಮಾಡಲಿಕ್ಕೆ ಇರುವಂತಹ ವಿಷಯ. ಶಮಾಯಿಲು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೀಗೆ ಹುಟ್ಟುಕೊಂಡವು. ಅವರು ಬೆಳೆಸುವಂತಹ ಆ ದಾಖಲು ಮಾಡಿಡುವಂತಹ ಕಾಳಜಿ, ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪ್ರತಿಯೊಂದು ಚಲನವಲನಗಳನ್ನು ಇವರು ನೋಡ್ತಾ ಇರುವಂತಹ ರೀತಿ, ಇವೆಲ್ಲವೂ ಕೂಡ ಶಮಾಯಿಲ್ನ ಹುಟ್ಟಿಗೆ ಕಾರಣವಾದವು. ಶಮಾಯಿಲ್ನ ಅರ್ಥ ಗುಣ ಸ್ವಭಾವ ಅನ್ನುವಂತಹದ್ದು. ಮತ್ತೊಂದು ಅರ್ಥ ಇದೆ, ಈ ಮರುಭೂಮಿಯಲ್ಲಿ ದಾಹ ಉಳ್ಳವನಿಗೆ ಏನು ಒಂದು ನೀರನ್ನು ನೀಡ್ತೇವೆ, ಆ ನೀರು ಅದೆಷ್ಟು ಸಂತಸವನ್ನು ಉಂಟು ಮಾಡುತ್ತೆ. ಆ ಸಂತಸ ಉಂಟು ಮಾಡುವಂತಹ ನೀರೇನಿದೆ ಆ ನೀರನ್ನು ಶಮಾಯಿಲ್ ಅಂತ ಹೇಳ್ತಾರೆ. ಸೊ ಆ ನಿಟ್ಟಿನಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬದುಕನ್ನು ಕಲಿಯಬೇಕು, ಅವರ ಇಷ್ಟನ್ನು ಏನು ಸಂಪಾದಿಸಬೇಕನ್ನುವಂತಹ ನಿಟ್ಟಿನಲ್ಲಿ ಆಶಿಕೀನ್ಗಳ ದಾಹಗಳನ್ನು ನೀಗಿಸಲು ಶಮಾಯಿಲು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅನ್ನುವಂತಹ ಸಬ್ಜೆಕ್ಟ್ಗೆ ಸಾಧ್ಯವಾಗುವುದಾದರೆ ಶಮಾಯಿಲು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಆ ಶಮಾಯಿಲ್ಗೆ ಮರುಭೂಮಿಯಲ್ಲಿರುವಂತಹ ಆ ಒಂದು ದಾಹದ ಆ ದಾಹವನ್ನು ನೀಗಿಸುವಂತಹ ಆ ನೀರು ಅನ್ನುವಂತಹ ಒಂದು ಮಾತನ್ನು ಕೂಡ ಹೇಳಲು ಯಾವುದೇ ತಪ್ಪಿಲ್ಲ ಅನ್ನುವಂತಹದ್ದು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮತ್ತು ಅಲ್ಲಾಹನ ಜೊತೆಗಿರುವಂತಹ ಆ ಸಾಮೀಪ್ಯ ಅದು ಸಣ್ಣದಾಗಿರಲಿಲ್ಲ. ಇಸ್ರಾ ಮಿರಾಜ್ನ ವೇಳೆಯಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅಲ್ಲಾಹನೊಂದಿಗಿದ್ದ ಅಥವಾ ಒಡೆಯ ಗುಲಾಮ್ ದಾಸ ಮತ್ತು ಒಡೆಯ, ಈ ಇಬ್ಬರ ಇಡುವಂತಹ ಸಂಬಂಧ ಅದರ ಪರಾಕಷ್ಠೆಗೆ ತಲುಪಿದ್ದು ಇಸ್ರಾ ಮಿರಾಜ್ನ ವೇಳೆಯಲ್ಲಾಗಿತ್ತು. ಪ್ರತಿಯೊಂದು ವೇಳೆಯಲ್ಲೂ ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಾನೊಬ್ಬ ದಾಸ, ನಾನೊಬ್ಬ ಅಲ್ಲಾಹನ ದಾಸ, ನಾನೊಬ್ಬ ಅಬುದ್ ಅನ್ನುವಂತಹ ಶಬ್ದವನ್ನು, ಆ ಪ್ರಯೋಗವನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಡೆಸ್ತಾ ಬರ್ತಿದ್ರು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಲ್ಲಾಹನೊಂದಿಗೆ ಅಲ್ಲಾಹನ ತೃಪ್ತಿಗಳಿಸಬೇಕು, ಅಲ್ಲಾಹನ ಜೊತೆಗಿರಬೇಕು, ಅಲ್ಲಾಹನ ಆಜ್ಞೆಗಳನ್ನು ಪಾಲಿಸಬೇಕನ್ನುವಂತಹ ಆ ನಿಟ್ಟಿನಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬದುಕನ್ನು ಸವೆಸಿದಾಗ ಪೈಗಂಬರ್ ಒಬ್ಬ ಇನ್ಸಾನುಲ್ ಕಾಮಿಲ್, ಒಬ್ಬ ಪರಿಪೂರ್ಣ ಮನುಷ್ಯನಾಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ರೂಪಾಂತರ ಹೊಂದರು. ಇಸ್ರಾ ಮಿರಾಜ್ನ ವೇಳೆ ಆದರೂ ಆ ಸಂಬಂಧ, ಆ ಪ್ರೀತಿ, ಆ ಸ್ನೇಹ ಅದರ ಪರಾಕಷ್ಠೆಗೆ ತಲುಪಿತು ಅನ್ನುವಂತಹದ್ದು ಕೂಡ ಇಲ್ಲಿ ನಾವು ಗಮನ ಕೊಡಬಹುದು. ಪೈಗಂಬರ್ ಪ್ರವಾದಿ ಚರ್ಯೆಗಳನ್ನು ಅನುಸರಿಸಬೇಕು ಅಥವಾ ಪ್ರವಾದಿ ಚರ್ಯೆಗಳನ್ನು ತಿಳಿಯಪಡಿಸುವುದರ ಮೂಲ ಉದ್ದೇಶ ಏನು ಅಂತ ಹೇಳಿದರೆ ಫಿತ್ರತ್, ಸಂಸ್ಕರಣೆ, ಮನುಷ್ಯರನ್ನು ಸಂಸ್ಕರಿಸಬಹುದು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಒಬ್ಬ ಉದಾತ್ತ ಮಾದರಿಯನ್ನು ಈ ಜಗತ್ತಿಗೆ ದಯಪಾಲಿಸಿದ, ಉತ್ತಮ ಗುಣ ಸ್ವಭಾವಗಳನ್ನು ದಯಪಾಲಿಸಿದಂತಹ ಒಬ್ಬ ಮಹಾನ್ ವ್ಯಕ್ತಿತ್ವ, ಒಬ್ಬ ಮಹಾನ್ ಮಾನವತಾವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಆ ನಿಟ್ಟಿನಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಚರ್ಯೆಗಳನ್ನು ಯಾಕೆ ಇವಿಷ್ಟು ಉಲಮಾಗಳು ಮಹತ್ವ ಕೊಡ್ತಾರೆ ಅಂತ ಹೇಳಿದರೆ ಸಂಸ್ಕರಣೆ ಅದರ ಮೂಲ ಉದ್ದೇಶ. ಬರೆದಿಡಲಿಕ್ಕೋ, ಭಾಷಣ ಮಾಡಲಿಕ್ಕೋ, ಹೇಳಲಿಕ್ಕೋ, ಚರ್ಚಿಸಲಿಕ್ಕೋ ಎಲ್ಲದಕ್ಕಿಂತಲೂ ಮಿಗಿಲಾಗಿ ಅವನ್ನ ತಸ್ಕಿಯತ್ ಅಥವಾ ಮನುಷ್ಯ ಬದುಕಿನಲ್ಲಿ ಒಬ್ಬೊಬ್ಬರು ಪ್ರತಿಯೊಬ್ಬರು ಚಿಂತಿಸಿ ಅದನ್ನು ಒಳಗೊಂಡು ಇಂಪ್ಲಿಮೆಂಟ್ ಮಾಡಿ ಜಾರಿಗೆ ತಂದು ಅದನ್ನು ಮನುಷ್ಯ ಶರೀರಗಳನ್ನು ಸಂಸ್ಕರಣೆ ಮಾಡುವಂತಹ ಶಕ್ತಿ ಪ್ರವಾದಿ ಚರ್ಯೆಗಳಿಗೆ ಇದೆ ಅನ್ನುವಂತಹದ್ದು ಕೂಡ ಇಲ್ಲಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಮನುಷ್ಯನ ಪ್ರಥಮ ಭೌತಿಕ ಉಪಕರಣವಾಗಿದೆ ಆತನಿಗೆ ಅಲ್ಲಾಹನು ದಯಪಾಲಿಸಿದ ಆ ಶರೀರ. ಆ ಶರೀರ ಅನ್ನುವಂತಹದ್ದು ಮ್ಲೇಚ್ಛಗಳಿಗೆ, ಕ್ಲೀಶಗಳಿಗೆ ಒಳಗಾಗುವಂತಹ ಆ ಶರೀರ, ಆ ಶರೀರಗಳನ್ನು ಆಸ್ ಪಾಸಿಬಲ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಚರ್ಯೆಗಳನ್ನು ಕಲಿತು ಕಲಿತು ಒಂದು ಉತ್ತಮವಾದಂತಹ ರೀತಿಗೆ ನಾವು ಬದಲಾವಣೆಗೊಳ್ಬೇಕು, ರೂಪಾಂತರಗೊಳ್ಬೇಕನ್ನುವಂತಹ ನಿಟ್ಟಿನಲ್ಲಿ ನಾವು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಚರಿತ್ರೆಯನ್ನು, ಚರ್ಯೆಗಳನ್ನು ಇಲ್ಲಿ ತಿಳಿಯಪಡಿಸಲಾಗುತ್ತೆ. ಇನ್ನಕ ಲಅಲಾ ಖುಲುಕಿನ್ ಅದೀಮ್, ನಿಶ್ಚಯವಾಗಿಯೂ ನೀವೊಂದು ಉತ್ತಮ ಉದಾತ್ತ ಸ್ವಭಾವವುಳ್ಳವರಾಗಿದ್ದೀರಿ ಅನ್ನುವಂತಹ ಕುರ್ಆನ್ ಬೋಧನೆಗಳನ್ನು ಮರೆಯುವಂತಿಲ್ಲ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕುರ್ಆನ್ನಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪರಾಮರ್ಶೆ ಒಂದಲ್ಲ ಎರಡಲ್ಲ ಹಲವು ಬಾರಿ ಬಂದಿದೆ. ಅದೆಲ್ಲವೂ ಕೂಡ ನಮ್ಮ ಮುಂದಿನ ಸಿರೀಸ್ಗಳಲ್ಲಿ, ಸರಣಿಗಳಲ್ಲಿ ನಾವು ಅದನ್ನು ಮಾತನಾಡ್ತಾನೋ ಹೋಗೋಣ. ಹೇಗೆ ಎನಿವೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬದುಕು, ಆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ನಡೆತ, ಗುಣ, ಸ್ವಭಾವ, ಶರೀರ, ಜೀವನ ಶೈಲಿ, ಆಹಾರ, ಆರಾಧನೆ, ಅದೇ ರೀತಿ ವಿಯೋಗ, ವಸ್ತ್ರಧಾರಣೆ, ಉಪಯೋಗಿಸಿದ ವಸ್ತುಗಳು, ಈ ರೀತಿಯಾಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪ್ರತಿಯೊಂದು ಮಜಲುಗಳನ್ನು ಕೂಡ ನಾವು ಕಲಿಯಬೇಕು. ಕಲಿಯಬೇಕಾಗಿರುವುದು ಈಗಿನ ಅನಿವಾರ್ಯತೆ. ಅದರಲ್ಲೂ 21ನೇ ಶತಮಾನ ಬಹಳ ಫಿತ್ನಗಳು ಹರಡಿರುವಂತಹ ಕಾಲಘಟ್ಟದಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬದುಕನ್ನು ಸವಿಸ್ತಾರವಾಗಿ ಓದಿ ಈ ಶರೀರಗಳೇನಿವೆ, ಈ ಶರೀರಗಳನ್ನು ಕೂಡ ಇಚ್ಛೆಗಳನ್ನು ನಾವು ಏನು ತೊರೆದು ಅಲ್ಲಾಹನಿಗೆ ಹತ್ತಿರವಾಗುವಂತಹ ತಿಂಗಳು ಈ ರಬಿಯುಲ್ ಅವಲ್ ತಿಂಗಳಾಗಿವೆ. ಈ ತಿಂಗಳುಗಳ ಮಹತ್ವಗಳನ್ನು ನಾವು ಮುಂದಿನ ಸೀರೀಸ್ಗಳಲ್ಲೆಲ್ಲ ಮಾತನಾಡ್ತಾ ಹೋಗೋಣ ಇನ್ಶಾ ಅಲ್ಲಾಹ್.